ಪುಡಿರೌಡಿಗಳಂತೆ ವರ್ತನೆ ತೋರಿದ Congress ಶಾಸಕ ಸಾಬರ ಹೆಸರಿಗೆ ಜಮೀನು ಮಾಡಿದ್ರೆ ನೇಣಿಗೆ ಹಾಕೋದು ಗ್ಯಾರಂಟಿ ಅಂತೆ. ಜನಪ್ರತಿನಿಧಿಗಳಿಂದಾನೇ ದ್ವೇಷ ಭಾಷಣ ಮತ್ತು ಬೆದರಿಕೆಯಂತಹ ಘಟನೆಗಳು ಸಮಾಜದಲ್ಲಿ ನಡೀತಾ ಇದೆ.
ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಜಕೀಯ ಜನಸೇವೆಯ ವೇದಿಕೆಯಾಗಿರಬೇಕಾದರೂ ಕೆಲವೊಮ್ಮೆ ಜನಪ್ರತಿನಿಧಿಗಳಿಂದಲೇ ದ್ವೇಷ ಭಾಷಣ ಮತ್ತು ಬೆದರಿಕೆಯಂತಹ ಘಟನೆಗಳು ಸಮಾಜದಲ್ಲಿ ನಡೀತಾ ಇರತ್ತೆ. ಇತ್ತೀಚೆಗೆ ಶ್ರೀರಂಗಪಟ್ಟಣದ Congress ಶಾಸಕ ರಮೇಶ್ ಬಂಡಿಸಿದ್ದೇಗೌಡರ ವಿವಾದಾತ್ಮಕ ಹೇಳಿಕೆ ಇಂತಹದ್ದೇ ಒಂದು ಘಟನೆಗೆ ಸಾಕ್ಷಿಯಾಗಿದೆ.
ಸಾಹೇಬ್ರು ಬಂದ್ರು. ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ. ಇವತ್ತು ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಇದೊಂಚೂರು ಫಾಲೋ ಅಪ್ ಮಾಡಪ್ಪ ನಾ ಹೇಳ್ದಂಗೆ.
ಜಾಸ್ತಿ ಆಗವೆ, ತುಂಬ ತುಂಬ ಜಾಸ್ತಿ ಆಗವೆ. ಇನ್ಮೇಲೆ ನಿಮ್ಮ ತಹಸೀಲ್ದಾರ್ ಮೇಲೆ ಇಬ್ಬರ ಮೇಲೆ
ಕಾಂಪೌಂಡ್ ಏನದ ಅಲ್ಲಿ ಗಂಟ ಅಳತೆ ಆಯ್ತು ಸರ್. ಅದು ಫಸ್ಟು ಈಗ ಅವ್ರು ಯಾರೋ ಸಾಬ್ರ ತಗೋತಾರಂತ ಆ ಜಾಗನ ಅಲ್ಲಿ ಬಿಡ್ಸಿ ಅವ್ರಿಗೆ ಅನುಕೂಲ ಮಾಡೋದು ಮಾಡ್ತಾವ್ರ ಅಲ್ಲಿ.
ಪೂರ್ತಿ ಅಲ್ಲಿಗಂಟ ಹೇಳೋದು, ಪೂರ್ತಿ ಅದು ಅಲ್ಲಿಗಂಟ ಕಾಂಪೌಂಡ್ ಗಂಟು. ಹಿಂದೆ ಅಳತೆ ಮಾಡಿ ಕಾಂಪೌಂಡ್ ಗಂಟು ಬಿಟ್ಟಾರೆ.
ಹೇಳು, ಯಾವನ್ ಅಳತೆ ಮಾಡ್ತಾನೆ, ಯಾವನ್ ಮಾಡ್ತಾನೆ, ನಿಮ್ಮ ಮೀಡಿಯಾಲಾರೋ ಯಾವನ್ ಸರ್ವೇರೋ ಅವ್ನಿಗೆ ಹೇಳು ಸೀರಿಯಸ್ ಆಗಿ.
ಕಾಂಪೌಂಡ್ ಬಿಟ್ಟಾರೆ.
ಸರ್ಕಾರಿ ಜಮೀನ ವಿರೋಧ ಬರ್ಕೊಡಕ್ಕೆ ಇರೋದು.
ದಾರಿ ಅದ ಕಣ ಹೋಗ್ತೆ, ಆ ದಾರಿ ಬೇಕು.
ಮಾತಾಡೋ ಯಾಕೆಲ್ಲ ಮಾತಾಡಿ ಗೊತ್ತು ಅವ್ರಿಗೆಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸರ್ಕಾರಿ ಭೂಮಿಯನ್ನ ಮುಸ್ಲಿಂ ಸಮುದಾಯದವರ ಹೆಸರಿಗೆ ನೋಂದಾಯಿಸಿದ್ರೆ ಅಧಿಕಾರಿಗಳನ್ನ ನೇಣಿಗೆ ಹಾಕೋದು ಗ್ಯಾರಂಟಿ ಅಂತ ಶಾಸಕ ಬೆದರಿಕೆ ಹಾಕಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಈ ಹೇಳಿಕೆ ಕೇವಲ ಆಡಳಿತಾತ್ಮಕ ಅಧಿಕಾರಿಗಳಿಗೆ ಬೆದರಿಕೆ ಅಷ್ಟೇ ಅಲ್ಲ, ಒಂದು ಸಮುದಾಯದ ವಿರುದ್ಧ ದ್ವೇಷವನ್ನ ಹರಡುವಂತಹ ಒಂದು ಕೃತ್ಯ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಮಹದೇವಪುರದಲ್ಲಿ ನಡೆದಂಥ ಒಂದು ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಸರ್ಕಾರಿ ಭೂಮಿಯನ್ನ ಮುಸ್ಲಿಂ ಸಮುದಾಯದವರ ಹೆಸರಿಗೆ ನೋಂದಾಯಿಸದಂತೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದ್ದಾರೆ. ಸಾಬರಿಗೆ ಸರ್ಕಾರಿ ಭೂಮಿ ಕೊಟ್ರೆ ನೇಣಿಗೆ ಹಾಕೋದು ಗ್ಯಾರಂಟಿ ಅನ್ನೋ ಅವರ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಟೀಕೆಗೆ ಗುರಿಯಾಗಿದೆ. ಮುಸ್ಲಿಮರು ಬಗರ್ ಹುಕುಂ ಯೋಜನೆಯಡಿ ಸರ್ಕಾರಿ ಭೂಮಿಯನ್ನ ತಮ್ಮ ಹೆಸರಿಗೆ ನೋಂದಾಯಿಸೋಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಕೆಲವು ರೈತರು ಕಂದಾಯ ಇಲಾಖೆ ಅಧಿಕಾರಿಗಳು ಈ ಜಮೀನನ್ನ ಅಕ್ರಮವಾಗಿ ಮುಸ್ಲಿಮರಿಗೆ ನೋಂದಾಯಿಸ್ತಾ ಇದ್ದಾರೆ ಅಂತ ಶಾಸಕರಿಗೆ ದೂರನ್ನ ಕೊಟ್ಟಿದ್ರು ಅಂತ ಹೇಳಲಾಗಿದೆ. ಸೊ ಈ ದೂರಿನ ಹಿನ್ನೆಲೆಯಲ್ಲಿ ಶಾಸಕರು ತಮ್ಮ ಭಾಷಣದಲ್ಲಿ ಈ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಮೇಶ್ ಬಾಬು ಅವರ ದೇಶದ್ರೋಹಿ ಹೇಳಿಕೆಯ ವಿರುದ್ಧ ವೀರ ಕನ್ನಡಿಗ ಟಿಪ್ಪು ಸೇನೆ ಹಾಸನದ ವತಿಯಿಂದ ಅಕ್ಮಲ್ ಜಾವೀದ್ ಅವರ ನೇತೃತ್ವದಲ್ಲಿ ಹಾಸನ ಜಿಲ್ಲಾಧಿಕಾರಿಗೆ ರಮೇಶ್ ಬಾಬು ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮನವಿಯನ್ನು ಸಲ್ಲಿಸಿದ್ದಾರೆ.
ಸೊ ಈ ಹೇಳಿಕೆ ಕೇವಲ ದುರಾಡಳಿತದ ವಿರುದ್ಧದ ಕ್ರಮವಾಗಿ ಕಾಣದೇನೆ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ದ್ವೇಷ ಭಾಷಣವನ್ನ ಪ್ರಚಾರ ಮಾಡ್ತಾ ಇದೆ. ಭಾರತದ ಸಂವಿಧಾನ ಎಲ್ಲಾ ಧರ್ಮಗಳಿಗೆ ಸಮಾನತೆಯನ್ನು ನೀಡಿದೆ. ಆದರೆ ಶಾಸಕರ ಈ ಹೇಳಿಕೆ ಈ ತತ್ವಕ್ಕೆ ವಿರುದ್ಧವಾಗಿದೆ. Congress ಪಕ್ಷ ತನ್ನ ರಾಜಕೀಯ ತತ್ವಶಾಸ್ತ್ರದಲ್ಲಿ ಜಾತ್ಯತೀತತೆ ಮತ್ತು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುತ್ತೆ. ಅಲ್ಪಸಂಖ್ಯಾತ ಸಮುದಾಯಗಳ ಮತವನ್ನ ಗಳಿಸುವಲ್ಲಿ Congress ಯಶಸ್ವಿಯಾಗಿದೆ. ಆದರೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ಈ ಹೇಳಿಕೆ ಪಕ್ಷದ ಈ ತತ್ವಕ್ಕೆ ವಿರುದ್ಧವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ವೈರಲ್ ಆಗಿರೋದ್ರಿಂದ Congress ಪಕ್ಷದ ನಾಯಕತ್ವದ ಮೇಲೆ ಒತ್ತಡ ಹೆಚ್ಚಾಗಿದೆ. Rahul Gandhi, ಸಿದ್ದರಾಮಯ್ಯ ಮತ್ತು ಇತರ ಹಿರಿಯ ನಾಯಕರನ್ನ ಉದ್ದೇಶಿಸಿ ಶಾಸಕರ ವಿರುದ್ಧ ಕಾನೂನು ಕ್ರಮ ಮತ್ತು ಪಕ್ಷದಿಂದ ವಜಾಗೊಳಿಸುವಂತೆ ಒತ್ತಾಯಿಸಲಾಗ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
Congress ಪಕ್ಷ ಈ ಘಟನೆಗೆ ಸಂಬಂಧಿಸಿದಂತೆ ಯಾವ ಕ್ರಮ ಕೈಗೊಳ್ಳಲಿದೆ ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. ಆದರೆ ಇಂತಹ ಘಟನೆಗಳು ಪಕ್ಷದ ಜಾತ್ಯತೀತ ಚಿತ್ರಣಕ್ಕೆ ಧಕ್ಕೆ ತರುತ್ತೆ. ಈಗಾಗಲೇ Congress ಶಾಸಕರ ವಿರುದ್ಧ ಇದೇ ರೀತಿ ಆರೋಪಗಳು ಕೇಳಿಬಂದಿದೆ. ಉದಾಹರಣೆಗೆ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ರೈ ಅವರ ಬೆಂಬಲಿಗರು ಕಾರ್ಯಕರ್ತರಿಗೆ ಬೆದರಿಕೆ ಹಾಕಿದ ಆರೋಪ ಕೇಳಿಬಂದಿತ್ತು. ಸೊ ಈ ರೀತಿಯ ಘಟನೆಗಳು ಪಕ್ಷದ ಒಳಗಿನ ಶಿಸ್ತು ಮತ್ತು ನೈತಿಕತೆಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತೆ. ಸೊ ಜನನಾಯಕರಿಂದ ಜನರ ಶೋಷಣೆ ಆಗೋದು ಒಂದು ಗಂಭೀರ ಸಮಸ್ಯೆ. ರಮೇಶ್ ಬಂಡಿ ಸಿದ್ದೇಗೌಡರಂತಹ ಶಾಸಕರ ಹೇಳಿಕೆ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ದ್ವೇಷವನ್ನ ಹರಡೋದ್ರ ಜೊತೆಗೆ ಸರ್ಕಾರಿ ಯಂತ್ರವನ್ನ ದುರ್ಬಳಕೆ ಮಾಡ್ಕೊಂಡಂತಾಗತ್ತೆ. ಸರ್ಕಾರಿ ಭೂಮಿಯ ವಿತರಣೆಯಂತಹ ಸೂಕ್ಷ್ಮ ವಿಚಾರವನ್ನ ಕಾನೂನಿನ ಚೌಕಟ್ಟಿನಲ್ಲಿ ಪರಿಹರಿಸಬೇಕಾದ್ರೆ ಶಾಸಕರು ಬೆದರಿಕೆಯ ಭಾಷೆಯನ್ನ ಬಳಸಿರೋದು ಅವರ ಬೇಜವಾಬ್ದಾರಿತನವನ್ನ ತೋರಿಸುತ್ತೆ. ಮುಸ್ಲಿಂ ಸಮುದಾಯದವರು ತಮ್ಮ ಹಕ್ಕುಗಳಿಗಾಗಿ ಅರ್ಜಿ ಸಲ್ಲಿಸೋದು ಕಾನೂನಿನ ಚೌಕಟ್ಟಿನಲ್ಲಿ ಸರಿಯಾದ ಕ್ರಮವೇ. ಆದರೆ ಶಾಸಕರ ಈ ಹೇಳಿಕೆ ಅವರನ್ನ ಗುರಿಯಾಗಿಸಿಕೊಂಡು ಶೋಷಣೆಗೆ ಒಳಪಡಿಸುತ್ತೆ. ಇದು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಅಲ್ಲ, ಜನನಾಯಕರ ಮೇಲಿನ ವಿಶ್ವಾಸಕ್ಕೂ ಧಕ್ಕೆ ತರತ್ತೆ. ಸೊ ಇಂಥ ಘಟನೆಗಳು ಕೊನೆಯಾಗಬೇಕಾದ್ರೆ ಕಾನೂನು ಕ್ರಮ ಮತ್ತು ರಾಜಕೀಯ ಶಿಸ್ತಿನ ಕ್ರಮಗಳು ತಕ್ಷಣ ಜಾರಿಗೊಳ್ಳಬೇಕು. Congress ಪಕ್ಷ ತನ್ನ ಶಾಸಕರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಜಾತ್ಯತೀತ ತತ್ವವನ್ನು ಎತ್ತಿ ಹಿಡಿಬೇಕು. ರಾಜ್ಯ ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ಶಾಸಕರ ವಿರುದ್ಧ ಕಾನೂನಾತ್ಮಕ ಕ್ರಮಕ್ಕೆ ಮುಂದಾಗಬೇಕು. ಜೊತೆಗೆ ಸರ್ಕಾರಿ ಭೂಮಿಯ ವಿತರಣೆಯಂತಹ ವಿಷಯಗಳನ್ನ ಪಾರದರ್ಶಕವಾಗಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಿರ್ವಹಿಸುವ ವ್ಯವಸ್ಥೆಯನ್ನು ರೂಪಿಸಬೇಕು. ಜನನಾಯಕರಿಂದ ಜನರ ಶೋಷಣೆಗೆ ಕೊನೆಯಾಗಬೇಕಾದ್ರೆ ರಾಜಕೀಯ ಪಕ್ಷಗಳು ತಮ್ಮ ಸದಸ್ಯರಿಗೆ ಸಾಮಾಜಿಕ ಜವಾಬ್ದಾರಿಯ ತರಬೇತಿಯನ್ನು ಕೊಡಬೇಕು. ರಮೇಶ್ ಬಂಡಿಸಿದ್ದೇಗೌಡ ಅವರ ಈ ಘಟನೆ ಒಂದು ಎಚ್ಚರಿಕೆ. ರಾಜಕೀಯ ನಾಯಕರು ತಮ್ಮ ಜವಾಬ್ದಾರಿಯನ್ನು ಅರಿತು ನಡಿಬೇಕು ಅನ್ನೋ ಸಂದೇಶವನ್ನ ನೀಡುತ್ತೆ. ಇನ್ನು Social Media Democratic Party of India SDPI ಇಂದು ಹಾಸನದಲ್ಲಿ Congress ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಿದ್ದು, ಅವರ ದ್ವೇಷಪೂರಿತ ಹೇಳಿಕೆಗಳು ಮತ್ತು ಸರ್ಕಾರಿ ಅಧಿಕಾರಿಯೊಬ್ಬರಿಗೆ ಬೆದರಿಕೆ ಹಾಕಿದ ಆರೋಪದ ಕುರಿತು ಕಾನೂನು ಕ್ರಮಕ್ಕೆ ಒತ್ತಾಯಿಸಿದೆ. ಈ ಪ್ರತಿಭಟನೆ ಬೆಳಿಗ್ಗೆ 11 ಗಂಟೆಗೆ ಆರಂಭವಾಗಿದ್ದು, ನೂರಾರು ಕಾರ್ಯಕರ್ತರು ಮತ್ತು ಸ್ಥಳೀಯರು ಭಾಗವಹಿಸಿದ್ರು.
ಹಾಸನದ ಪ್ರಮುಖ ರಸ್ತೆಗಳಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಕಾರ್ಯಕರ್ತರು ಘೋಷಣೆಗಳನ್ನು ಕೂಗಿ ರಮೇಶ್ ಬಂಡಿಸಿದ್ದೇಗೌಡ ಅವರನ್ನ ಖಂಡಿಸಿದರು. ಇನ್ನು ರಿಜೆಕ್ಟ್ ಹೇಟ್ ಸ್ಪೀಚ್ ಹಾಗೂ ಸ್ಟ್ಯಾಂಡ್ ಫಾರ್ ಜಸ್ಟಿಸ್ ಅನ್ನೋ ಘೋಷಣೆಗಳು ಸಾಮಾಜಿಕ ಜಾಲತಾಣಗಳಲ್ಲಿಯೂ ವೈರಲ್ ಆಗಿದೆ. ಇನ್ನು ಪ್ರತಿಭಟನಾಕಾರರು ಶಾಸಕರನ್ನ ತಕ್ಷಣವೇ ಬಂಧಿಸಬೇಕು, ಜೊತೆಗೆ ಸರ್ಕಾರಿ ಅಧಿಕಾರಿಗಳಿಗೆ ರಕ್ಷಣೆ ಒದಗಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧ ಹಾಸನ, ಮಂಡ್ಯ ಹಾಗೂ ರಾಜ್ಯದ ನಾನಾ ಭಾಗಗಳಲ್ಲಿ ಪ್ರತಿಭಟನೆಗಳು ನಡೆದಿದೆ.
Rahul Gandhi जी, आपने जो बात कहा था, Congress पार्टी में फैसिस्ट मेंटालिटी के लोग आके घुस के बैठे हैं। आइए, मैसूर के पास में रहने वाले श्रीरंगपट्टन में आपके ही पार्टी का एक एमएलए आज वो मेंटालिटी वाला आज जाहिर हो चुका है। आइए, इसकी गिरेबान पकड़ के उसे क्या सबक सिखाते हैं सिखाइए। अगर आपको सबक सिखाने का ताकत नहीं है तो कम से कम उसको आपकी पार्टी से आप एक्सपेल करना है। आपके पार्टी के एमएलए से उसको एक्सपेल करने के लिए सिद्धरामैया और यूटी ಖಾದರ್ को डायरेक्शन देना है। ಮಾನ್ಯ Rahul Gandhi ಅವರಿಗೆ ಹಿಂದಿಯಲ್ಲಿ ನಾನು ಸಂದೇಶವನ್ನು ಕಳಿಸ್ತಾ ಇದ್ದೇನೆ. ನನಗೆ ವಿಡಿಯೋ ಕಳಿಸ್ಕೊಡಿ, ನಾನು ಟ್ವೀಟ್ ಮಾಡಿ ಟ್ಯಾಗ್ ಕೂಡ ಮಾಡ್ತೇನೆ. ನೀವೆಲ್ಲರೂ ಕೂಡ ಶೇರ್ ಮಾಡಿ ಇದನ್ನ, ನೋಡುವ ಇವ್ರು ಏನ್ ಆಕ್ಷನ್ ತಗೊಳ್ತಾರೆ ಅಂತೇಳಿ. ಇವತ್ತು ಈ ದೇಶದಲ್ಲಿ ಇಂತಹ ಫ್ಯಾಸಿಸ್ಟ್ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿರೋ ಕಾರಣಕ್ಕೆ ಹಿಂದೂ ಮುಸಲ್ಮಾನರು ಸಹೋದರತೆಯಿಂದ ಬದುಕ್ತಾ ಇದ್ದಂತಹ ನಮ್ಮಲ್ಲಿ ವಿಷವನ್ನ ಹಿಂಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಮೇಶ್ ಬಂಡಿಸಿದ್ದರವರೇ, ನೀವು ಗೆದ್ದಿರುವಂತಹ ಶ್ರೀರಂಗಪಟ್ಟಣದ ಕ್ಷೇತ್ರ ಇದೆಯಲ್ಲ, ಅದರ ಇತಿಹಾಸ ನಿಮಗೆ ಗೊತ್ತಿದೆಯಾ? 250 ವರ್ಷಗಳ ಹಿಂದೆ ಒಂದು ಹುಲಿ ಹುಟ್ಟಿತ್ತು ಅಲ್ಲಿ. ಆ ಹುಲಿಯ ಇತಿಹಾಸ ತಿಳ್ಕೊಳ್ಳಿ.
ಮಂಡ್ಯ SP ಅವರು ನಿರೂಪಿಸಬೇಕು ಅಂತ ಹೇಳಿ ಅವರಲ್ಲಿ ನಾನು ಆಗ್ರಹಿಸ್ತೇನೆ. ಹಾಗ ಮಾತ್ರ ಮಾತ್ರ ಈ ಪೊಲೀಸ್ ವ್ಯವಸ್ಥೆಗೆ, ಕಾನೂನಿಗೆ, ಸಂವಿಧಾನಕ್ಕೆ ಒಂದು ಅರ್ಥ ಬರುತ್ತೆ. ಇಂಥ ಗೂಂಡಾಗಳಿಗೆ ಈ ರೀತಿ ಕಾನೂನು ಪಾಠ ಕಲಿಸ್ಬೇಕು. ಶಾಸಕರೇ ಅವರು, ಯಾರೇ ಒಬ್ರು ಬೀದಿಲಿ ಹೋಗೋರು ಯಾರೋ ಮಾತಾಡಿದ್ರೆ ನಮ್ಗೆ ಎಷ್ಟು ವಿಷಾದ ಆಗ್ತಾ ಇರ್ತದೆ. ಒಬ್ಬ Congress ಶಾಸಕನಾಗಿ ಶಾಸನ ರೂಪಿಸುವ ಜಾಗದಲ್ಲಿ ಹೋಗಿ ಗೌರವ ಅಲ್ಲಿ ಸಂವಿಧಾನದ ಎದುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಜಾರಿಗೆ ತರಬೇಕಾದ ಜಾಗಕ್ಕೆ ನಾವೆಲ್ಲ ಕಳಿಸಿದ್ರೆ ಈ ರೀತಿಯ ಕೋಮುವಾದಿ ಮನಸ್ಥಿತಿಯಿಂದ ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ಎಂತಹ ಪರಿಸ್ಥಿತಿ ಈ ನಾಡಿಗೆ, ಅದು ಒಬ್ಬ Congress MLA ಮಾತಾಡ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸರ್ಕಾರಕ್ಕೆ ನಾವು ಈ ಎಲ್ಲ ಹೋರಾಟಗಾರರ ಪರವಾಗಿ ಮನವಿ ಸಲ್ಲಿಸುವಂತದ್ದು, ಈ ಶಾಸಕರನ್ನ ತಕ್ಷಣ ವಜಾಗೊಳಿಸಬೇಕು. ಮಾನ್ಯ ಸ್ಪೀಕರ್ ಅವರು ಇವರ ಶಾಸಕತ್ವವನ್ನ ಅನರ್ಹಗೊಳಿಸಬೇಕು. ಮುಂದೆ ನಾವು ಈ ವಿಚಾರದಲ್ಲಿ ಸ್ಪೀಕರ್ ಅವರನ್ನ ಭೇಟಿ ಮಾಡಲಿದ್ದೇವೆ, ರಾಜ್ಯಪಾಲರನ್ನ ನಾವು ಭೇಟಿ ಮಾಡ್ತೇವೆ, ಅಲ್ಪಸಂಖ್ಯಾತರ ಆಯೋಗಕ್ಕೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಎಲ್ಲ ಕೆಲಸಗಳನ್ನ ನಾವು ಮಾಡ್ತೇವೆ. ಅದರೊಂದಿಗೆ ನಿಮ್ಮ ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಆಯಾ ಅಧಿಕಾರಿಗಳು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಬೇಕು, ಸ್ವಯಂ ಪ್ರೇರಿತ ಕೇಸು ದಾಖಲಿಸಬೇಕು ಅಂತ ಆಗ್ರಹವನ್ನು ಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ STP.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.